ಎರಡ್ ಸಾವಿರದ ಹದಿಮೂರರಿಂದ ಇವತ್ತಿನವರೆಗೆ ಹನ್ನೆರಡು ವರ್ಷ ಆಯ್ತು ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಹೈಸ್ಕೂಲ್ ಟೀಚರ್ಗೆ ಪಿ ಯು ಕಾಲೇಜ್ ಲೆಕ್ಚರರ್ ಆಗಿ ಪ್ರಮೋಷನ್ ಕೊಟ್ಟಿಲ್ಲ ಇದಕ್ಕೆ ಕಾರಣ ಏನಂತ ಪ್ರಶ್ನೆ ಕೇಳಿದ್ ನಾನು ಬಹಳ ಆಶ್ಚರ್ಯಕರ ಉತ್ತರ ಬಂದಿದೆ ಸರ್ ಸಭಾಪತಿಗಳೇ ಕಾರಣ ಏನಂದ್ರೆ ಹನ್ನೆರಡು ವರ್ಷ ಯಾಕೆ ಕೊಟ್ಟಿಲ್ಲ ಅಂದ್ರೆ ರಾಜ್ಯ ಮಟ್ಟದ ಒಂದು ಸಿನಾರಿಟಿ ಪಟ್ಟಿ ಮಾಡಬೇಕಾಗಿದೆ ಆ ಸಿನಾರಿಟಿ ಪಟ್ಟಿ ತಯಾರಾದ ನಂತರ ಕೊಡ್ತೀವಿ ಆ ಪ್ರಕ್ರಿಯೆ ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾನು ನೇರವಾಗಿ ಸಚಿವರಲ್ಲಿ ವಿನಂತಿ ಮಾಡಿ ರಾಜ್ಯಮಟ್ಟದ ರಾಜ್ಯ ಮಟ್ಟದ ಸೀನಿಯಾರಿಟಿ ಪಟ್ಟಿ ಮಾಡಬೇಕಂತ ಹನ್ನೆರಡು ವರ್ಷ ಹನ್ನೆರಡು ವರ್ಷದ ನಿಮ್ಗೆ ಜ್ಞಾನೋದಯ ಸರ್ಕಾರಕ್ಕೆ ಆಯ್ತಾ ಯಾವ ಸರ್ಕಾರ ಅಂತ ಮತ್ತೆ ಕೇಳಬೇಡಿ ನಿಮ್ ಸರ್ಕಾರ ಇದು ಅದು ಬೇರೆ ವಿಷಯ ಇಲಾಖೆಗೆ ಪ್ರಶ್ನೆ ಮಾಡ್ತೀನಿ ನಾನು ರಾಜ್ಯ ಮಟ್ಟದ ಪಟ್ಟಿ ಮಾಡಬೇಕು ಅದಕ್ಕೆ ವಿಳಂಬ ಆಗ್ಯದ್ಕೊಂಡು ಹನ್ನೆರಡು ವರ್ಷ ಬೇಕಾತ ನಿಮ್ಗೆ ಈ ನಿರ್ಣಯನ ಬೇಗ ತೆಗೆದುಕೊಳ್ಳಿಕ್ ಬರ್ತಿತ್ತಲ್ಲ ಯಾ ಸಭಾಪತಿಗಳು ಯಾಕೆ ಕೈಗೊಳ್ಳಲಿಲ್ಲ ಯಾಕೆ ಈ ನಿರ್ಣಯ ಕೈಕೊಳ್ಳಲಿಲ್ಲ ಈ ಹನ್ನೆರಡು ವರ್ಷಗಳ ಅವಧಿಯೊಳಗತಿ ಅವಧಿಯೊಳಗ ಹನ್ನೆರಡು ವರ್ಷಗಳ ಅವಧಿಯೊಳಗ ಎಷ್ಟು ಜನ ಸಹ ಶಿಕ್ಷಕರು ಪ್ರಮೋಷನ್ ಆಗ್ಲಾರದ ಸರ್ ನಿವೃತ್ತಿಯಾಗಿರೋ ಸರ್ ಇದು ಕೊಣೆ ಯಾರು ಯಾವ ಅಧಿಕಾರಿಗಳು ಈ ವಿಳಂಬ ಮಾಡಿದಕ್ಕೆ ಈ ನಿರ್ಣಯ ಈ ಸಣ್ಣ ನಿರ್ಣಯ ಸೀರಿಯಲ್ಟಿ ಪಟ್ಟು ಮಾಡಿ ಬೇಕಾಗಿತ್ತು ರಾಜ್ಯ ಮಟ್ಟದೊಳಗೆ ಇದಕ್ಕೆ ಯಾರು ಕಾರಣ ಸರ್

ಎರಡು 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 ಒಂದು ನಿಮಿಷ ಒಂದು ನಿಮಿಷ ಕೇಳಿ ಸರ್ ಹಾ ಈಗ ಈ ಹೋದ ತಿಂಗಳಲ್ಲಿ ಸಭಾಪತಿಗಳೇ ಇದು ಮಾನ್ಯ ಸಚಿವರೇ ತುಂಬ ಇದು ಒಂದೇ ಕಾರಣ ದಯವಿಟ್ಟು ಸಿನಾರಿಟಿ ಪಟ್ಟಿ ರಾಜ್ಯ ಮಟ್ಟದ ಆಗಿಲ್ಲ ಅಂತ ಬಿಟ್ಟು ಇದು ಒಂದೇ ಕಾರಣ ಇಲ್ಲ ಸರ್ ಬೇರೆ ಕಾರಣಗಳದ್ದು ಅದನ್ನ ನೀವು ಪ್ರಸ್ತಾಪ ಮಾಡಿಲ್ಲ ಯಾಕೆ ಪ್ರಸ್ತಾಪ ಮಾಡಿಲ್ಲ ಅರ್ಥ ಆಗ್ತಾ ಇಲ್ಲ ಹೇಳಿ ಹೇಳಿ ಅವರೇ ಹೇಳಬೇಕು ಬೇರೆ ಕಾರಣಗಳದ್ದು ಅವರೇ ಹೇಳಿ ಅರೇ ಹೇಳಿಲ್ಲ ಅಂದ್ರೆ ನಾ ಹೇಳ್ತೇನೆ ನೀವ್ ಹೇಳಿ ಗೊತ್ತಿದ್ರೆ ಹೇಳಿ ಅವರಿಗೆ ಯಾಕೆ ಹೇಳ್ತೀರಿ ಹೇಳಿ ನಿಮಗೆ ಗೊತ್ತಿದ್ರೆ ಹೇಳಿ ತದನ ಗೆಳದರು ಇಲ್ಲ ಎರಡು ವರೆ ತಿಂಗಳು ಅಲ್ಲಿ ಮಾಡ್ತೀವಿ ಸಭಾಗ ಸರ್ ಅಲ್ಲಲ್ಲ ಈಗ ನೋಡಿ ಹೇಳಿ ಒಂದು ತಿಂಗಳು ಒಂದು ತಿಂಗಳು ಎರಡು ವರೆ ತಿಂಗಳು ಆಗಬೇಕು ಅಲ್ಲ ಎರಡೂವರೆ ವರೆ ತಿಂಗಳು ಆಗಬೇಕು ಎರಡು ವರೆ ತಿಂಗಳು 12 ಸಾಕಿಲ್ಲ ಇಲ್ಲ 2 ವರೆ ತಿಂಗಳು ಈಗ ಸಭಾಧ್ಯಕ್ಷರೇ ನಾನು ಅದನ್ನ ಬಹಳ ಆಗಿ ಮಾಡ್ತೀನಿ ಇನ್ನು ಬೇಗ ಆಗದಿದ್ದರೆ ಮಾಡ್ಕೊಡ್ತೀವಿ ನೋಡಿ ಇಲ್ಲಂದ್ರೆ 2 ವರೆ ತಿಂಗಳೊಳಗೆ ನಾವು ಮುಗಿಸ್ತಕ್ಕಂತ ಬೆಬ್ರವರಿ 15 ಮುಗಿಸ್ತೀವಿ ಫೆಬ್ರವರಿ ಹದಿನೈದು ಮುಗಿಸ್ತೀವಿ ಮಾತು ಕೊಟ್ಟೆ ಉಳಿಸಿಕೊಂಡಿದ್ದೀನಿ ಸತಿಯರೇ ಸತಿಯರೇ ಮಾತು ಉಳಿಸ್ಕಹ ಫೆಬ್ರವರಿ 15 ಮುಗಿಸಿ ಸತಿಯರೇ ಒಂದು ವಿಷಯ ಈಗ ನೋಡಿ ಕಲೆರೇ یہ ನಿಮಗರಿ

ಸರ್ಕಾರದಿಂದ ಇಪ್ಪತ್ತು ಪೋಸ್ಟ್ ಶಾಂ ಮಾಡಿದ್ರಿ ಅದೇ ರೀತಿ ಈ ಕೆಲಸನೂ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್ ಬಹಳ ವರ್ಷದಿಂದ ಪೆಂಡಿಂಗ್ ಇತ್ತದು ಹೈಸ್ಕೂಲ್ ಫಿಸಿಕಲ್ ಎಜುಕೇಶನ್ ದಾರಿ ಪಿ ಯು ಪ್ರಮೋಷನ್ ಕೊಟ್ಟಿರಲಿಲ್ಲ ಅದ್ರಾಗ ಹತ್ತು ಜನ ಕೊಟ್ಟಾರ ಆರು ಜನ ಜಾಯಿನ್ ಆಗ್ಯಾರ ಅದಕ್ಕೆ ನಾ ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿ ಈ ಕೆಲಸನೂ ಕೂಡ ದಯವಿಟ್ಟು ಈಗ ಸಭಾಪತಿಗಳು ಹೇಳ ಫೆಬ್ರವರಿ ಫೆಬ್ರವರಿ ಹದಿನೈದು ಫೆಬ್ರವರಿ ಆ ಕೆಲಸ ಮಾಡ್ಬೇಕಂತ ನಾವು ವಿನಂತಿ ಮನೆ ಸಭಾಧ್ಯಕ್ಷೇ ಕಾಲೇಜು ಎಷ್ಟು ಮುಚ್ಚಿರೋದು ಅಂತ ಹೇಳಿ ನೀವು ಕೇಳಿ ಕೇಳಿರ್ತಕ್ಕಂಥದ್ದು ಮತ್ ಶಾಲೆಗು ನೀವು ಕೇಳ್ತಾ ಇದ್ದೀರಾ ಕರೆಕ್ಟ್ ಅಲ್ಲ ಸಂಕೂರ್ ಸರ್ ಪ್ರಾಥಮಿಕ ಶಾಲೆ ಎಷ್ಟು ಮುಚ್ಚಿದಾವೆಸ್ಕೂಲ್ ಎಷ್ಟು ಪ್ಲಸ್ ಪಿ ಮೂರು ಕೇಳಿವಿ ಪಿ ಯು ಸಿ ಎಷ್ಟ ಕೊಟ್ಟಿರ ಸರ್ ಯಾಕೆ ಸರಿಯಾದ ಇಲಾಖೆ ಮಾಡಿಲ್ಲ ನನಗೆ ಮಾಹಿತಿ ಬಂದಿಲ್ಲ ಅದೇ ಅದನ್ನ ಬೇಕಾದ್ರೆ ಈಗಲೇ ಆದ್ರೆ ನೋಡ್ತೀನಿ ಈಗಲೇ ಆದ್ರೆ ಕೊಡ್ತೀವಿ ಬಟ್ ಪದವಿ ಪೂರ್ವ ಕಾಲೇಜ್ ಯಾವುದು ನಾವು ಕ್ಲೋಸ್ ಮಾಡಿಲ್ಲ ಅದನ್ನ ನಾವು ನಿಮಗೆ ಸಭಾಪತಿಗಳೇ ನನ್ನ ಮಾಹಿತಿ ಪ್ರಕಾರ ರಾಜ್ಯದೊಳಗ ಒಂದರಿಂದ ಒಂದ್ರಿಂದ ಏಳೆ ಸ್ಟ್ಯಾಂಡರ್ಡ್ ಇಲ್ಲದ ಅಲ್ಲೇ ಬರೀ ಹತ್ಯೆ ಹುಡುಗರದ ಹತ್ತು ಹುಡುಗರು ಇದ್ದಂತ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಸುಮಾರು ಐವತ್ತು ಅರವತ್ತು ಶಾಲೆಗಳದವು ಇಪ್ಪತ್ತು ಸಂಖ್ಯೆ ಲೆಸ್ ದನ್ ಟೆನ್ ಅಂದ್ರೆ ಒಂದರಿಂದ ಇಪ್ಪತ್ ಸಂಖ್ಯೆ ನೂರಾರದ ಸರ್ ವಸ್ತು ತಿಥಿಯನ್ನು ದಯವಿಟ್ಟು ಸದನಕ್ಕೆ ಕೊಡಿ ಸರ್ ಅದನ್ನ ಯಾಕೆ ಮುಚ್ಚಿಡ್ತೀವಿ ಇದ್ರ ಉದ್ದೇಶ ಏನಪ್ಪ ಅಂದ್ರೆ ನಾವು ಕೇಳೋ ಉದ್ದೇಶ ಏನಪ್ಪಾ ಅಂತಂದ್ರೆ ಪ್ರಾಥಮಿಕ ಶಾಲೆಗಳು ಒಂದರಿಂದ ಏಳು ಸ್ಟ್ಯಾಂಡರ್ಡ್ ಹತ್ತು ಹುಡು ಒಂದು ಒಂದೇ ಸ್ಟ್ಯಾಂಡರ್ಡ್ ಒಬ್ಬ ಹುಡುಗ ಎರಡನೇ ಸ್ಟ್ಯಾಂಡರ್ಡ್ ಒಬ್ಬ ಹುಡುಗ ಒಟ್ಟ ಹತ್ತು ಸಭಾಧ್ಯಕ್ಷರೇ ಅವ್ರು ಹೇಳಿರ್ತಕ್ಕಂಥದ್ದು ನಿಜ ಯಾಕೆಂದ್ರೆ ನಾವು ಇಲಾಖೆಯನ್ನು ವಹಿಸಿಕೊಂಡಾಗ ಸಾಕಷ್ಟು ಶಾಲೆಗಳು ಹತ್ತು ಮಕ್ಕಳು ಇರ್ತಕ್ಕಂಥ ಸಂಖ್ಯೆ ಸುಮಾರು ನಾಲ್ಕೂವರೆ ಸಾವಿರ ಐದು ಸಾವಿರ ಸಂಖ್ಯೆ ಇತ್ತು ಅದನ್ನ ಅಲ್ಲ ಒಂದು ನಿಮಿಷ ಹೇಳಿಬಿಟ್ಟು ನಾವೇನು ಮಾಡಿದ್ದೀವಿ ಅಂದ್ರೆ ಈಗ ಎಲ್ ಜಿ ಯು ಜಿನೂ ಮಾಡಿರೋದ್ರಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾವಿರದ ಎಂಟು ಮತ್ತೆ ಟೋಟಲ್ ರಾಜ್ಯದಲ್ಲಿ ಸುಮಾರು ಯಾಕೆಂದರೆ ಸುಮಾರು ಸಾವಿರದ ಸಾವಿರದ ಆರುನೂರು ಎಲ್ ಕೆ ಜಿ ಯು ಕೆ ಜಿಯನ್ನು ನಾವು ಮಾಡಿದ್ವಿ ಏನಾಗ್ತಾ ಇತ್ತು ಅಂಗನವಾಡಿಯಿಂದ ಮಕ್ಕಳು ಶಾಲೆಗೆ ಹೋಗೋದನ್ನ ಪ್ರೈವೇಟು ಇಲ್ಲ ಅನ್ನೋ ಅನುದಾನಿತ ಶಾಲೆಗೆ ಹೋಗ್ಬಿಡೋರು ಈಗ ಸರ್ಕಾರಿ ಶಾಲೆಯಲ್ಲೇ ನಾವು ಮತ್ತು ಈವನ್ ಮಕ್ಕಳ ಕಲ್ಯಾಣ ಇಲಾಖೆಯವರು ಕೂಡ ಯಾವುದೇ ಅಂಗನವಾಡಿ ಇದೆ ಅಲ್ಲೂ ಕೂಡ ಎಲ್ ಕೆ ಜಿ ಯು ಕೆ ಜಿ ಮಾಡಿರೋದ್ರಿಂದ ಮನೆ ಅಧ್ಯಕ್ಷೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರೀ ನಲವತ್ತೆರಡು ದಿವಸದೊಳಗೆ ಸುಮಾರು ನಲವತ್ತೈದು ಸಾವಿರ ಮಕ್ಕಳು ಅಡ್ಮಿಷನ್ ತಗೊಂಡ್ರು ಅಂದರೆ ಅದು ಮುಂದಿನ ದಿನಗಳಲ್ಲಿ ಅವರು ಒಂದನೇ ಕ್ಲಾಸು ಎರಡನೇ ಕ್ಲಾಸಿಗೆ ಬರ್ತಕ್ಕಂಥ ಅವಕಾಶಗಳು ಯಾಕೆಂದರೆ ಬೇರೆ ಬೇರೆನೂ ಕೂಡ ನಾವು ಕಲಿಕೆಯಲ್ಲಿರ್ಬೋದು ಪೌಷ್ಟಿಕತೆಗೆ ಸಾಕಷ್ಟು ಸಹಕಾರವನ್ನು ಕೂಡ ಮಾಡ್ತಾ ಇದೀವಿ ಮತ್ತು ಟೀಚರ್ಸ್ರ ರಿಕ್ರೂಟ್ಮೆಂಟನ್ನು ಕೂಡ ನೀವು ಏನು ಹಿಂದಿನ ಸರ್ಕಾರದವರು ಬಿಟ್ಟಿದ್ರು ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನೂ ತಗೊಂಡು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಸುಮಾರು ಐದು ಸಾವಿರದ ಆರುನೂರು ಮೊನ್ನೆ ಏನು ನಾವು ಅಸೆಂಬ್ಲಿ ಇದು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದೀವಿ ಕಲಬುರಗಿಯಲ್ಲಿ ಅವತ್ತು ಕೂಡ ಸ್ಯಾಂಕ್ಷನನ್ನು ಕೊಟ್ಟಿದ್ದಾರೆ ಅದನ್ನು ಕೂಡ ಪ್ರಕ್ರಿಯೆಯನ್ನು ನಮ್ಮ ಇಲಾಖೆಯಿಂದ ಸರಿ ನಾವು ಶುರು ಮಾಡ್ಕೊಳ್ತಾ ಇದ್ದೀವಿ ಅಲ್ಲೂ ಕೂಡ ಟೀಚರ್ಸ್ ಸಂಖ್ಯೆ ಆವಾಗ ಆಬ್ವಿಯಸ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಬರ್ತದೆ ಅದ್ರ ಜೊತೆಗೆ ಸೆಕೆಂಡ್ ಇಯರ್ ಪಿ ಯು ಸಿದು ನಾವು ಏನಂದರೆ ಆದರ್ಶ ಕಾಲೇಜ್ನೆಲ್ಲದ್ದು ಕೂಡ ಎಪ್ಪತ್ನಾಲ್ಕು ಪಿ ಯು ಸಿ ಕಾಲೇಜಸ್ನ ಅಲ್ಲಿ ಓಪನ್ ಮಾಡಿದ್ದೀವಿ ಸಭಾಧ್ಯಕ್ಷ ಅವಾಗ ಏನಾಗ್ತದೆ ಹತ್ತನೇ ಕ್ಲಾಸಿಂದ ಬೇರೆ ಕಡೆಗೆ ಹೋಗೋರು ಯಾಕಂದ್ರೆ ನಮ್ಮಲ್ಲೂ ಕೂಡ ಕಾಲೇಜ್ ಸಂಖ್ಯೆ ಕಮ್ಮಿ ಇತ್ತು ಈಗ ಆದರ್ಶ ಇರೋದ್ರಿಂದ ಯಾಕಂದ್ರೆ ಎಪ್ಪತ್ನಾಲ್ಕು ಎಲ್ಲ ಆದರ್ಶನೂ ಕೂಡ ಹತ್ತನೇ ಕ್ಲಾಸ್ ಇರೋದನ್ನ ನಾವು ಪಿ ಯು ಸಿ ಮಾಡಿರೋದ್ರಿಂದ ಅದು ಸಹಕಾರ ಆಗ್ತಾ ಇದೆ ನಂಬರ್ ಆಫ್ ಸ್ಟೂಡೆಂಟ್ಸು ಸಂಕೂರವರೇ ಗ್ಯಾರಂಟಿ ಅದು ಜಾಸ್ತಿ ಆಗೇ ಆಗ್ತದೆ ಅದನ್ನ ನಾವು ಗ್ಯಾರಂಟಿ ಕೊಡ್ತೀವಿ ಈ ಇನಿಷಿಯೇಟಿವ್ ತೊಗೊಂಡಿದ್ದೆ ಅದು ಯಾಕೆಂದ್ರೆ ಹಿಂದೆ ಆ ಸಮಸ್ಯೆ ಆಗ್ಬಿಡ್ತು ಹತ್ತು ಮಕ್ಕಳು ಇರ್ತಕ್ಕಂಥ ಶಾಲೆ ನನಗೆ ಆ ಆ ಥರ ಇಲಾಖೆ ಬಂದಿರ್ತಕ್ಕಂಥದನ್ನ ನಾನು ಶಾಲೆನೂ ಉಳಿಸ್ಕೊಳ್ಬೇಕಾಗ್ತದೆ ಇನ್ಫ್ರಾಸ್ಟ್ರಕ್ಚರ್ನೆಲ್ಲ ಕೊಡೋದನ್ನ ಕೊಡ್ತಾ ಇದ್ದೀನಿ ನಾನು ಏನು ತೊಂದರೆ ಏನಿಲ್ಲ ಟೀಚರ್ಸ್ ರಿಕ್ರೂಟ್ಮೆಂಟು ಮಾಡ್ತಾ ಇದೀವಿ ಗೆಸ್ಟ್ ಟೀಚರ್ಸ್ನಾಗೆ ಟೆಂಪ್ರವರಿಗೆ ತಗೊಳ್ತಾ ಇದ್ವಿ ಮುಂದೆನೂ ಕೂಡ ಮತ್ತೆ ಪ್ರಸ್ತಾವನೆಯನ್ನು ಕಳಿಸಿದ್ವಿ ಪರ್ಮನೆಂಟ್ ಟೀಚರ್ಸ್ನು ಕೂಡ ತಗೊಳ್ತಕ್ಕಂಥದ್ದು ಇಲ್ಲ ಆದರೆ ನಾವು ಟಾರ್ಗೆಟ್ ಮಾಡ್ತಾ ಇರೋದು ಮಕ್ಕಳ ಸಂಖ್ಯೆ ಸರ್ಕಾರಿ ಶಾಲೆಯಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ನಾನು ಕೊಡ್ತೀನಿ ಮಾಹಿತಿ ನನಗೆ ಗೊತ್ತಾಗಲಿಲ್ಲ ನನಗೆ ಯಾಕೆಂದರೆ ಪ್ರಾಥಮಿಕ ಅದು ನಿಮಗೆ ಕೊಟ್ಟಿಲ್ಲ ಅದನ್ನು ಇವತ್ತು ಮಧ್ಯಾಹ್ನದೊಳಗೆನೇ ನಾನು ಈಗ ಈಗ ನಾವು ಮಧ್ಯಾಹ್ನದೊಳಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀನಿ ಆದರೆ ಟಾರ್ಗೆಟು ಮಾನ್ಯ ಸಭಾಧ್ಯಕ್ಷರೇ ಮಕ್ಕಳು ಸರ್ಕಾರಿ ಶಾಲೆಗೆ ಬರಬೇಕು ಅಲ್ಲಿಂದ ಅವರು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆನ ಸಂಪೂರ್ಣವಾಗಿ ಸಂನೂರವೇ ನಾವು ಮಾಡ್ತೀವಿ